ಕಾಲ್ ಕಾಲ್ ಕಟ್ಕೋಬೇಕು.
ಅದ್ರ ಬಾಲಾಗ ಮೀನದ.
ಒಂದೇ ಅದ ಇನ್ನು ನಾವು ಮತ್ತೆ ಮರಿಗಿರಿ. ಇಲ್ಲಿ ಏನಿಲ್ಲ ಈಗ ಪಾಪ ಅವ್ರನ್ನ ಕಳಿಸಿರೋ ಸಿಬ್ಬಂದಿಗಳು ಏನ್ ಮಾಡ್ತಾರ ಅವ್ರು?
ಒದರ್ಬೇಡ ನಾನೇನು.
ನೀವು ಕಡೆ ಬರ್ರಿ. ಲೇ, ನೀವು ಸರಿಯಾಗಿ ಒಳಗೆ.
ನೋಡಿದೆ.
ಹೊರಗೆ ಒಯ್ದು ಬಿಡಮ್ರಿ, ಹೊರಗೆ ಒಯ್ದು ಬಿಡಮ್ಮ. ಅಲ್ಲಿ ಇದು ಸಣ್ಣದಿರಲಿ ಅಂತ ಏನು ಅನಾಹುತ ಆಗಿಲ್ಲ. ಇವತ್ತು ಏನು ಅನಾಹುತ ಆಗಿತ್ತು ನಾವು ಇದಕ್ಕಿಂತ ಒಂದು ಹತ್ತು ಹಳ್ಳಿ ಮಂದಿ ಸೇರ್ತಿದ್ವಿ. ಹಿಂಗೆ ತಿರುಗಿ ಹೊಡಿತಂತಂದ್ರೆ ಇಲ್ಲಿ ನೋಡ್ರಿ ಎಷ್ಟು ಗಟ್ಟಿ ಅನ್ನೋದು ದೊಡ್ಡದು ಸಣ್ಣದದ ಹೊಡಿತಂದ್ರೆ ಅವಾಗ ನೀವು ಆ ಕಡೆ ನೀವೇ ತೆಗಿಲಾದ್ರೆ ಎಲ್ಲರೂ.
ನಮ್ಗೆ ಎಡಿಗ್ ಮದ್ರಾಗ ನೀರಿಗೆ ಬಂದಿದ್ದೀವಿ ರೀ, ಕೆರೆಗೆ, ಡಬ್ಬಿನ ಕೆರೆಗೆ ಅಂತೇಳಿ ಮೊಸಳೆ ಸಿಕ್ಕಿತ್ತು ಅಲ್ಲಿ.
ಹಾಂ, ಹೆಂಗೆ ಸಿಕ್ಕಿತ್ತು ರೀ?
ಅದು ಸಂಜೆ ಸಂಜೆ ಕಡೆ ಆರು ಗಂಟೆಗೆ ಬಲಿ ಬಿಡಕ್ಕೆ ಬಂದಿದ್ದೀವಿ ರೀ ನಾವು.
ಏನೇನಾಗಿತ್ತು? ಹಾಂ.
ಬಲಿ ಬಿಡೋ ಟೈಮ್ನಾಗ ಬಲಿ ಬಿಟ್ಟು ಮನೆಗೆ ಹೋಗಿವ್ರಿ. ಬೆಳಗ್ಗೆ ಬರೋಷ್ಟರಲ್ಲಿ ಬಿದ್ದುಬಿಟ್ಟದ್ರಿ ಮೊಸಳೆ.
ಹಾಂ ರೀ.
ಅದ್ರ ನೋಡಿಕ್ಯಂಡು ನಮ್ಮ ಮುದ್ನಾಳ್ ಉಮೇಶ್ ಅಣ್ಣ ಅವ್ರಿಗೆ ಫೋನ್ ಮಾಡಿದ್ವಿ. ಆನ್ ಸ್ಪಾಟ್ ಇಲ್ಲಿಗೆ ಬಂದ್ಕ್ಯಂದು ಸ್ಥಳಕ್ಕೆ ಗಮನಿಸಿ ನಮ್ಗೆ ಏನಾದ್ರು ಅದು ಹಿಡಿಯೋಕೆ ವ್ಯವಸ್ಥೆ ಮಾಡಿಕೊಟ್ರು.
ಹ್ಞೂ.
ಅದಕ್ಕೆಲ್ಲ ಕೈಗೂಡಿಸ್ಕೊಂಡು ಹಿಡ್ದೀವಿ ರೀ ಮೊಸಳೆ.
ಹಾಂ.
ಇವಾಗ ಮ ಪೊಲೀಸ್ ಅಧಿಕಾರಿಗಳೆಲ್ಲ ಬಂದ್ಕ್ಯಂದು ಅಲ್ಲೇ ಅವರೆಲ್ಲ ಬಂದ್ಕ್ಯಂದು ಒಯ್ದು ಬಿಟ್ಟಾರ್ರಿ, ಹಿಡ್ಕೊಂಡು ಒಯ್ದಾರ್ರಿ ಜೀಪ್ನಾಗ ಹಾಕ್ಯಂಡು.
ಹಾಂ ರೀ. ಹಾಂ, ಯಾರ್ಯಾರು ಹಿಡಿದ್ರಿ?
ಮುದ್ನಾಳ್ ಉಮೇಶ್ ಅಣ್ಣ ಅವರು ನಮ್ಮ ಗ್ಯಾಂಗ್ ಮೀನು ಹೊಡಿಯೋರು ಎಲ್ಲ ಹಿಡ್ಕೊಂಡು ಹೊರಗೆ ತೊಗೊಂಬಂದೀವಿ ರೀ ಅದಕ್ಕೆ.
ಹ್ಞೂ. ನಿಮ್ಮ ಹೆಸರು ರೀ?
ಚಂದ್ರಪ್ಪ ರೀ.
ಯಾದಗಿರಿ ತಾಲೂಕಿನ ಹೆಡಗಿಮದ್ರಿ ಗ್ರಾಮದ ಹೊರವಲಯದಲ್ಲಿರ್ತಕ್ಕಂಥ ಡಬ್ಬಿನ ಕೆರೆಯಲ್ಲಿ ರೈತರು ಏನದ ನಿರಂತರವಾಗಿ ಏನಂತ ಮೀನು ಹಿಡಿತಕ್ಕಂಥ, ಸಾಯಂಕಾಲ ಬಲಿ ಬಿಟ್ಟು ಮುಂಜಾನೆ ಮೀನು ತೆಗಿತಕ್ಕಂಥ ಕೆಲಸ ಸರ್ವಸಾಮಾನ್ಯ ಮೊದಲಿಂದ ಮಾಡ್ಕೊಂಬಂದ್ರೆ. ಆದರೆ ನಿರಂತರ ಮಳೆಲಿಂತ ಏನದ ಹೊಳೆಯಾಗಿರತಕ್ಕಂಥ ಮೊಸಳೆ ಏನದ ಈ ಕೆರೆ ಸೇರ್ಪಡೆ ಆಗಿರ್ತಕ್ಕಂಥದ್ದು. ಆ ಬಲಿಗೆ ಸಿಗಬಿದ್ದು ನಮ್ಮ ಗಮ ಯಾರು ಮರಿಯಪ್ಪನ ಗರ ರೈತರಾಗಿರ್ತಕ್ಕಂಥ ಮರಿಯಪ್ಪನ ಗಮನಕ್ಕೆ ತಂದರು. ಮರಿಯಪ್ಪ ಏನು ಮಾಡಿದ, ನಮ್ಮ ಗಮನಕ್ಕೆ ತಂದಾಗ ತಕ್ಷಣ ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳಿದಾಗ ತಕ್ಷಣ ಅವರೆಲ್ಲ ಬಂದು ಕೇಸಿ ಅದನ್ನು ಸೆರೆ ಹಿಡಿದು ತೊಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ರೆ ಇದು ಒಳ್ಳೆ ಬೆಳವಣಿಗೆ. ಇತ್ತಗೂ ಅನು ಮೀನುಗಾರಿಗೂ ಅನಾಹುತ ಆಗಿಲ್ಲ, ಯಾರಿಗೆ ಅನಾಹುತ ಆಗಿಲ್ಲ. ಆದ್ರೆ ಮುಂದಿನ ದಿವಸದಲ್ಲಿ ಏನದ ಇಂಥವೇನೋ ಗಮನಕ್ಕೆ ಬಂದಾಗ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತರಬೇಕು. ಮತ್ತೇನದಂದ್ರೆ ಯಾರಿಗೆ ಅನಾಹುತ ಆಗಬಾರ್ದು, ದನ ಕರುಗಳನ್ನು ಅಲ್ಲಿ ಆಜುಬಾಜು ಇರ್ತಕ್ಕಂಥವ್ರು ಎಲ್ಲರೂ ಜಾಗೃತಿ ಇರ್ಬೇಕಂತಕ್ಕಂಥದ್ದು ರೈತರು ನಂದೊಂದು ಕಳಕಳಿ ಮನವಿ. ಬರ್ರಿ ನೋಡೋಣ ತಡಿ ಅವ್ರು.
ಅದು ಹಿಡಿಯಕ್ಕೆ ಹೆಂಗೆ ಹಿಡಿಬೇಕಾಯ್ತು? ಪೈಲಿ ಬ್ಯಾತ್ ಬೇರೆ ಬಿಡ್ಬೇಕಾಗ್ತದ ನನಗೆ.
ಅದು ಹರ್ಕೊಂಡು ಹೋಯ್ತಂದ್ರೆ ಆಯ್ತು,
ಹೊರ್ಕೊಂಡ್ರೆ ಮತ್ತೆ ಸಿಗಲ್ಲ ಅದು.
ಸಿಗಲ್ಲ ಅದು.
ಏ, ಸಿಗಲ್ಲ ಅದು.
ಮರಿಯಪ್ಪ ಮನೆಗೆ ಹೋದ್ ಹರ್ಕೊಂಡು ಅದ್ರ ಅಂಜಿ ಬಿಡ್ತಾನ. ಸೀದಿ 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 ಕೆಂಪಗಾಯಿ.
ಯಾವ ಬನ್ನಿ.
ಅದು ದಾರಿ ಬಿಟ್ಟು ಸ್ವಲ್ಪ ಹಿಂದಕ್ಕೆ ಸರಿ.
ಬಾಯ್ ಸರ್, ಬಾ. ಇಲ್ಲ, ಬಂದ್ರಿ ಅವ್ರನ್ನ.
ಬಂದ್ರೆ ಇಲ್ಲಿ
ಬಂದ್ರೆ
ಊಟ ಐಕಂದ್ರೆ ಬಂದಿನ ಅವ್ರನ್ನ ಕರ್ಕೊಂತ ಒಂದ್ ಕೇಸ್.
ಏನಾರ ಮಾಡ್ತಾರೆ ನೋಡ್ತಾರೆ, ಅದಕ್ಕೆ ಬಲ್ಲಿ ಹೆಂಗ್ ಮಾಡ್ತಾರೆ?
ಈಗ ನಿಮ್ಮಲ್ಲಿ ಏನು ಫಸ್ಟ್ ಏಡ್ ಏನದ?
ಈಗ ನೀರಾಗ
ಈಗ ತಗೊಂಡೋಗಿ ಇದು ಮಾಡ್ಬೇಕು.
ಎಲ್ಲಿ ಅಲ್ಲ, ಈಗ
ಎಲ್ಲ
ಅದು ತರ್ಬೇಕಾದ್ರೆ
ತರ್ಬೇಕಾದ್ರೆ ಬಳೆ ಬಲೆ ಹೋಗುತ್ತೆ ಈಗ ಅದು.
ಹಾ, ಬಲೆಗೆ ತರ್ಬೇಕು.
ಇಲ್ರಿ, ಅದು ಮೆತ್ತಗಾದ್ರಿ ಬಲೆ ಮೆತ್ತಗಾದ್ರಿ ಅದು.
ಅಲ್ಲ, ಬಲೆ ಹೆಂಗ್ ಬೆಲೆಗೆ ನಿಂದ್ರಂಗಿಲ್ಲ ಅದು.
ಎತ್ಕೋ ಬಲಿ.
ಸಿ ಸಿ ಕ್ಯಾಮ್ರಾ ಇಲ್ಲ ಅಂತಾರ.
ಹೌದು.
ಅವು ಸಿ ಸಿ ಅವು ಚಿರತೆಗೆ ಇದು ಮಾಡಕ್ ಹೋದ್ರ ಇನ್ನ ಕೊಂಡಕ್ ಹೋಗುವಂತ ಜಿಲ್ಲಾಗ ಹದಿನೈದು ವರ್ಷ ಆಯ್ತು.
ಎಷ್ಟನೇ ರೌಂಡ್ ಬಾ ನೀನು? ಎಷ್ಟನೇ ರೌಂಡ್? ಎರಡನೇ ರೌಂಡ್.
ಈಗ ಮತ್ತೆ ನೀವು ಈ ಮೊಸಳಿಗೇನು ಪಾಪ ಅವ ಏನ ಹೇಳ್ಯಾನ, ನೆನ್ಪ್ ಮಾಡ್ಯಾನ ನಮಗ್ ಸಾಲ ಈತ ಅಲ್ಗ ಈತ ಇಂಜಿನಿಯರ್ ಈತ ಮ- ಮೊನ್ನೆ ಹೈದರಾಬಾದ್ ಆಗಿದ್ದಾರ್ರಿ, ಕರ್ಕೊಂಬಂದಿವಿ ಇಲ್ಲಿಗೆ. ಇವು ಇಲ್ಲಿ ಕಟ್ಲಕತ್ತಾನ ಈಗ. ನಮಗ್ ಸಾಲ ಕೊಟ್ರೆ ಹಚ್ಚಿದಂಗ ಹಚ್ತಾನ. ಈಗ ನಿಮ್ಮ ಹತ್ರ ಫಸ್ಟ್ ಏಡ್ ಏನ್ ಇಟ್ಕೊಂಡ್ ಬರ್ಬ ಅಂದ್ರೆ ಕೆಲಸ ಆತವ್ರ, ಇಲ್ಲಾಂದ್ರೆ ಆಗಲ್ಲ. ಯಾಕಂದ್ರ ನಿಮ್ ಇಲಾಖೆದಲ್ಲಿ ಬಹಳ ನಿರ್ಲಕ್ಷ್ಯ ಅದ. ಹೆಂಗ್ ಹಿಂಗಾದ್ರ
ಈಗ ಅದು ಏನು ಬಲೆಗೆ ತಂದು ತಗೊ ತೊಗೊಂಬರಕ್ ಆಗಲ್ಲ.
ಅಲ್ಲ, ತೊಗೊಂಬರ್ತಂತ ಹರ್ಕೊಂಡ್ ಹೋಯ್ತದ ಅದು.
ಮೆತ್ತಗಾದ್ರಿ ಬಲೆ ಬಾಳ
ಹ್ಮ್ ಹ್ಮ್
ಅದು ಮೆತ್ತಗ ಮೊಸಳೆ ಎಷ್ಟು ದೊಡ್ಡದು?
ಮೊಸಳೆ ಒಂದು ಇರ್ಬೋದು, ಒಂದು ಇಪ್ಪತ್ತೈದು ಮೂವತ್ತು ಕೆಜಿ ಮ್ಯಾಗ ಆದ್ರಿ. ಸಡಲಾದ್ರಿ ಟೊಂಕನ ಅದು.
ನಿಮ್ಮ ನಿಮ್ಮ ಹೈಟ್ ಅದ ಉದ್ದ
ಹ್ಞೂ, ನಾನು ಅಷ್ಟು ಇರ್ಬೋದ್ರಿ.
ನೋಡೇನ ಗೊತ್ತಾಗನ ಈ ಕಡೆ ಬಂದ್ಬಿಟ್ಟ ನಾವು.
ಹ್ಮ್
ಇಲ್ರಿ ನಾ
ಎಲ್ಲಿ ಇದೆ ವಾರದ ಕೆರೆಗಿರ್ತೆ ಆಯ್ತು, ಏನದ ಆಯ್ತು, ಅದೊಂದ್ ಮನೆ ಹಾಕ್ತಮ್ಮ. ಆ ನೀರ್ನಾಗ ಈ ಕಡೆ ಬಂದಂತಿದು ಅಂದ್ರೆ ಒಂದೇ ಅದ. ಇನ್ನು ನಾವು ಮರಿ ಮರಿಗಿರಿ.
ನಾನು ಕಂಡದ್ದು ಏನಾದ್ರು ನೋಡ್ರಿ ಇಲ್ಲಿ ನಾನು ಅಲ್ಲಿ ಬರ್ಲತ್ತಿದ್ದೆ.
ಹಾ
ಇಲ್ಲಿ ನೀರಿನ ಸರಿ ಹೋದ್ ನೀರ್ ಹೋದ ಹೆಂಗ್ ಕಾಣ್ತಾವ ಈ ಮಾರಿಗೋದ್ದು ಬಿದ್ದದ.
ಹರಿ, ಹಾ ಹರಿ,
ಈ ಕಡೆ ಒಂದು ನೋಡ್ರಿ, ಅದು ಒಟ್ಟ ಅದೇ ಅದಂತ ಏನ್ ಕನ್ಫರ್ಮ್ ಇಲ್ಲ ನನಗೆ. ಅದ್ರ ಜೊತೆಗೆ ಏನೋ ಗೊತ್ತಿಲ್ಲ. ಈ ಕಡೆ ಒಂದು ದಾರಿ ಬಿತ್ತು, ಈ ಕಡೆ ಒಂದು ದಾರಿ ಬಿತ್ತು.
ಹಾ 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 ನಿನ್ನೆ ನಮ್ಮ ಅಂದ್ರೆ ನಾವು ಇನ್ನ
ಒಂದು ಈ ಕಡೆ ಹೋದ್ ಏನಿಲ್ಲ, ಅಲ್ಲಿ ಡುಮುಕ್ ಅಂತ ಆ ಗಂಟಿನ ಮೇಲೆ, ಆ ಗಂಟಿನ ಮೇಲೆ ಡುಮುಕ್ ಅಂತ್ರಿ.
ನೂರ್ ನಾ ಯಾವ್ರಿ ಇದ್ರಾಗ?
ಇಲ್ಲಿ ಬೇಕಾದ್ರೆ ಬಿದ್ದದ ಒಂದು.
ಸೂರ್ಯ
ಇಲ್ಲ
ಪಿ ಡಿ ಪಿ ಡಿ ಬಂದಾರೇನ್ರಿ?
ಏನೋ ನೋಡಮ್ಮ ಮಾಡಮ್ಮ.
ಪಿ ಡಿ ಸರ್ ಬಂದಿಲ್ರಿ ಇನ್ನ.
ಅಲ್ರಿ, ದನಕರ ಪಂಚಾಯತಿಯರ್ ಬಿಟ್ಬಿಡ್ರಿ, ಅವ್ರದ್ದು ಏನಲ್ಲ.
ಇನ್ನ ಬಂದಿಲ್ಲ.
ಅವ್ರು ಏನ್ ತಗೊಂಡ್ ಅವ್ರು ಏನ್ ಮಾಡ್ತಾನ, ಪಿ ಡಿ ಏನ್ ಮಾಡ್ಲಕ್ಕಲ್ಲ ಯಾರಿಗೆ.
ಒಂದ್ಸಲ ಮಾತಾಡ್ರಿ ಅದೇ.
ಒಂದು ಫೋರ್ not seven ಅದು ಯಾವ್ದೋ ಟಾಟಾ ಎ ಸಿ ಅಂತದ್ರಾಗ
ಅದು ಫಸ್ಟ್ ಕ್ಯಾಪ್ಚರ್ ಅಲ್ಲಿ ತೋರಿ.
ಅಲ್ಲ, ಒಂದ್ ಹೊರಗೆ ಬಂತಂದ್ರೆ ಏನೋ ಒಂದು ಟ್ಯಾಕ್ಟ್ರಿ ವ್ಯವಸ್ಥೆ ಏನೋ ಈಗ ಟಾಟಾ ಏಸಿ ವ್ಯವಸ್ಥೆ ಮಾಡೋಣ.
ಫಸ್ಟ್ ಅದು ಕ್ಯಾಪ್ಚರ್ ಅಲ್ರಿ, ಏನು ಇಲ್ಲಿದೆ ಒಂದ್ ಯಾವ್ದೋ ಬಾಡಿ ತಗೊಂಡು ಹೋಗುವಂತದ್ದು ಅದೇನು.
ಫಸ್ಟ್ ಏನು ಇಡ್ಬೇಕು ನೀವು. ಆಮೇಲೆ ಅದಕ್ಕೆ ನಂಗಿಲ್ಲ. ನಿನ್ನೆ ಸಿ ಸಿ ಕ್ಯಾಮ್ರಾ ನನಗೆ ಹೇಳಾರ್ದು ಮತ್ತೆ ಬಳಚಾರ ಕುಂದಿಸ್ ಬಂದಾರ.
ಹಾ
ಮೊನ್ನೆ ಖರೀದಿ ಮಾಡ್ಯಾರ. ಈಗ ನಾಲ್ಕು ಕಡೆ ಸತ್ತವು ಆ ದನಗಳು.
ಹಾ
ಮತ್ತೆ ಇಷ್ಟು ನಿರ್ಲಕ್ಷ್ಯ ಆದ್ರೆ ಹೆಂಗ? ನಾಳೆಗೆ ಯಾರು ಮನುಷ್ಯರಿಗೆ ಏನಾದ್ರು ಪಾಪ ಇಲ್ಲ ಹೊಲ ಹೊಲ್ದಾಗ ಬೆಳಕಂದ್ರ ನಾವು ಅವ್ರನ್ನ ರಕ್ಷಣೆ ಮಾಡ್ಬೇಕಲ್ರಿ. ಹಿಂಗಾದ್ರೆ ಹೆಂಗ? ಈಗ ನೋಡಿ, ಫೋನ್ ಎತ್ತಕಲ್ಲ. ಅಲ್ಲಿ ಹೊಲ ಒತ್ತುವರಿ ಮಾಡ್ಯಾನ ನಾವು ಕಳ್ಳ ಒಬ್ಬ ಗೌರ್ಮೆಂಟ್ ಸರ್ವೆಂಟ್ ರಿಟೈರ್ಡ್ ಆಗ್ಯಾನ. ಅವ್ನ್ ಒಂದ್ ವರ್ಷ ಆಯ್ತು, ಅಕ್ಟೋಬರ್ ಟು ಅಕ್ಟೋಬರ್ ಪತ್ರಿಕೆ ಕೊಟ್ಟಿನ ಎಲ್ಲ ಕೊಟ್ಟಿನಿ. ಇನ್ನ ಆ ಇನ್ನ ನಡ್ದಂತ ಏನ್ ಅವ್ನ್ ತಂದು ಜೈಲಿಗೆ ತಂದು ಹಾಕ್ಬೇಕಂತಾರ. ನಾ
ಇಲ್ಲಿ ಯಾವ ಊರಾಗ?
ಸರಿ ಬಿಡ್ಯಾಗ ಉಂಡೆಕಲ್ದಾಗ ಒತ್ತುವರಿ ಜಾಗ ನಿಮ್ ಜವಾಬ್ದಾರಿ ಅದು ಆಫೀಸರ್ದ. ನಿಮ್ಮ ಡಿ ಎಫ್ ಅವ್ರದ್ದು ಏನ್ ಕೆಲ್ಸ ಇಲ್ಲ ಅಲ್ಲಿ. ಏನ್ ನಾ ನಾ ಹೇಳತ್ತೀನಿ, ಭಾಳ ನಿರ್ಲಕ್ಷ್ಯ ಅದ. ನಾಳೆಗ ಇದು ಇದು ಇಲ್ಲಾಂದ್ರೆ ನೀವು ಹೋಗ್ರಿ, ಇದನ್ನ ತೊಗೊಂಡ್ ಕೇಸಿ ನಾನೇ ತೊಗೊಂಬರ್ತೀನಿ. ಇವ್ರನ್ನೆಲ್ಲ ಕರ್ಕೊಂಡ್ ಕೇಸಿ ಅಲ್ಲಿ ಆಫೀಸ್ ಬಿಲ್ ತಂದ್ಬಿಟ್ನಿ. ಮೊನ್ನೆ ಅದು ಆಕಳ ಸತ್ತು ತರ್ತೀನಿ ಅಂದೆ. ಮಂಜುನಾಥ್ ಸರ್ ಕೈ ಜೋಡಿಸ್ತೀನಿ, ತರಬೇಡ ಅಂತ ಬಿಟ್ಟು ಬಂದೆ. ಹಂಗ ಆಗ್ಬಾರ್ದಲ್ಲಪ್ಪ. ಏನ್ ಇಟ್ಕೋಬೇಕಲ್ಲ, ಜಿಲ್ಲಾ ಕೇಂದ್ರ ಆಗ್ಯದಲ್ಲ.
ವ್ಯವಸ್ಥೆ ಮಾಡ, ವ್ಯವಸ್ಥೆ ಮಾಡ್ಬೇಕು.
ನೀವು ತಾಲೂಕೇನು ನಿಂಬಲ್ಲಿ ಇಲ್ಲ ಅಂದ್ರೆ ತಾಲೂಕ್ ಹೆಂಗ್ ಕೊಡ್ರಿ? ಸುರ್ಪುರ್ಗೆ ಆದಾಗ ಹೆಂಗ್ ಮಾಡ್ತೀರಿ, ಶಾಪುರಕ್ಕೆ ಆದಾಗ ಹೆಂಗ್ ಮಾಡ್ತೀರಿ? ನನ್ನ ಅಭಿಪ್ರಾಯ ಹೆಂಗ್ ಮಾಡ್ತೀರಿ ಹೇಳ್ರಿ, ನೀವ್ ಹೇಳ್ರಿ. ಹೌದೇ ಇಲ್ಲ?
ಹಿಂಗಾದ್ರೆ ವ್ಯವಸ್ಥೆ ವ್ಯವಸ್ಥೆ ತಗೊಂಡ್ ವ್ಯವಸ್ಥೆ ಬರ್ರಿ ಅವ್ರು.
ನೀವು ಇನ್ನೂ ಸ ಮೊನ್ನೆ ಕಿರಿಕಿರಿ ಮಾಡಿ ಅಂತ ನಾಲ್ಕು ಕ್ಯಾಮ್ರಾ ಖರೀದಿ ಮಾಡ್ರಿ. ಅದು ಒಂದು ಹೋಗಿ ಒಂದು ಕೂಡಿಸಿ ಬಂದ್ರೆ ಎಲ್ಲಿ ಆ ಬಳಿ ಚಕ್ರದಾಗ ಕೂಡಿಸಿ ಬಂದಾರ. ಅದು ನನ್ಗೆ ಹೇಳಿಲ್ಲ, ಹೋಗ್ಲಿ, ಅದು ಟ್ರೇಸ್ ಮಾಡಿಲ್ಲ ಏನಿಲ್ಲ. ಪಾಪ ಅವಕ್ಕ ದನಗಳು ರೈತರು ಅಂಜಲಾಗತ್ತವ್ರಿ. ದಿನ ನನ್ನ ಫೋನ್ ನಂಬರ್ ನನಗಸ್ತಾರ, ನಿಮ್ಗೆ ಹಚ್ಚಂಗಿಲ್ಲ ಅವರು. ಇವಾಗ ಈಗ ನಿಮ್ಮವ್ರದ್ದು ಸರ್ ಜಿಲ್ಲಾ ಕೇಂದ್ರ ಆಯ್ತು, ಈಗ ಏನು ವ್ಯವಸ್ಥೆ ಇಲ್ಲ ಅಂದ್ರೆ ಹೆಂಗ್ರಿ? ಇಲ್ಲಿ ಏನಿಲ್ಲ. ಈಗ ಪಾಪ ಅವ್ರು ಕಳಿಸಿರೋ ಸಿಬ್ಬಂದಿಗಳು ಏನ್ ಮಾಡ್ತಾರ ಅವ್ರನ್ನ, ಅವ್ರ ಹತ್ರ ಏನಾರ ಫಸ್ಟ್ ಏಡ್ ಅವಕ್ಕೆ ಏನಾರ ಇದ್ ಮಾಡ್ಲಕ್ಕ ಈ ಕೆರೆಗೆ ಅದ ಅದ ಮೀನು ಪಾಪ ಮೀನು ಬಲಿ ಇಲ್ಲ. ಈಗ ಬಲಿ ಸಿಗಬಿದ್ದದು, ಅದು ಬಲಿ ತೆಕ್ಕಲಕ್ ಹೋಗಕ ಅದ್ ಮಾಡೋದಕ್ ನೀರನ್ ತೆಗಿಲಕ್ ಇನ್ನ ಉಳಿದು ಅವಂತಂತಾರ. ಅವು ಮುಂದ್ ನೋಡ ಮತ್ ನೀವ್ ಹೆಂಗ್ ಮಾಡ್ಲಕ್ ಅನುಕೂಲ ಆತಂಗ್ ಮಾಡ್ರಿ.
ನಾ ನಿನ್ನೆ ಮೊನ್ನೆ ನೋಡ್ಯಾನ ಹೊಳೆ.
ಈಗ ಹೆಂಗ್ ಮಾಡೋಣ?
ಎತ್ತು ಗಂಟೆ ಹಾಕಿ ಹೋಗಿತ್ತು.
ಆರ ಇಲ್ಲೇ ಆರ ನಮ್ಮ ಹುಡುಗರು ಯಾವ ಬಿಟ್ರ ಈಗ ಅವ್ರು ತರ್ಲಕ್ ನಡ್ಯಾರ, ತರ್ತಾರ ಬೇಕಾದ್ರೆ ನೋಡೋಣ, ಪ್ರಯತ್ನ ಮಾಡೋಣ. ತಂದ ಮ್ಯಾಗ ಒಯ್ಲಕ್ನ ಏನಿಲ್ಲ ಪಾಪ, ಅವ್ರು ಜೀಪ್ನ್ಯಾಗ ಬಂದ್ರ ಜೀಪ್ನ್ಯಾಗ ಹೆಂಗ್ ಒಯ್ತಾರ ಸರ್ ಅವ್ರು?
ಮೂರ್ ಮೂರ ಮೂರ
ಇಲ್ಲ ಇಲ್ಲ, ಹೆಂಗಿದ್ರ ತಪ್ಪು ಮಾಡ್ತಾ ಇದೀರಿ ಸರ್. ಈಗ ಅದಕ್ಕೆ ಮೆಸೇಜ್ ಗೊತ್ತಾಗ್ಸಾಕ್ನೆ ಒಂದೊಂದು.
ಮೂರ ಮೂರ
ಈಗ ಎಲ್ಲಿದ್ರಿ ನೀವು? ಬರ್ತೀರೇನ್ರಿ? ಹಾ ಹಾ ಚೆನ್ನಪ್ಪ ಯಾರು? ಚೆನ್ನಪ್ಪ ಇವ್ರೇನಾ? ಹಾ ಹಾ ಆಯ್ತು, ಈಗ ನೋಡ್ತೀನಿ ರೀ. ಆ ಹುಡುಗರು ಯಾರ ಇಲ್ಲೇ ಮತ್ತೆ ಇವ್ರನ್ನ ಜ ಗ್ರಾಮಸ್ಥರ ಯಾರ, ಅದನ್ನ ತರ್ಲಕ್ ವ್ಯವಸ್ಥೆ ಮಾಡೋಣ. ಇವತ್ತು ಬೈಲಿಗೆ ಬಂತಂದ್ರೆ ಮತ್ತೆ ಬೈಲಿಗೆ ಬಂದ್ಮ್ಯಾಗ ಕಟ್ಲಕ್ ಗಿಟ್ಲಕ್ ಅದಕ್ಕೆ ಏನದ? ಬರ್ರಿ ಜಲ್ದಿ ಬರ್ರಿ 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 ಬರ್ರಿ. ಅವು ಏನ್ ಬೇಕಾದ್ರೆ ತೊಗೊಂಬಂದ್ಬಿಡ್ರಿ.
ಪಾಲ ನಿಂದು ಒಂದಿಟ್ಟು ಬಿಡ್ತೀವಿ ಹೋಗು.
ಆಯ್ತು ಆಯ್ತು ಆಯ್ತು, ಓಕೆ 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 ಬರ್ರಿ. ಟೇಸ್ಟ್ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಏನು ನಾವು ಗೊತ್ತಾಗ್ತದೆ ಇಲ್ಲ.
ಯಾವ್ದು ಮೀನಿನ ಸಲ ರೀ, ಇದು ಮೊಸಳೆ ಸಲ ರೀ, ಬಲೆನೇ ರೀ.
ಇದ್ರ
ಮತ್ತೆ
ಇಲ್ಲ, ಬಲಿ ಬಿಟ್ಟು ಮತ್ತೆ ಸ್ಕ್ಯಾನರ್ ಗಿನರ್ ನಾವು
ಸ್ಕ್ಯಾನರ್ ಏನಿಲ್ಲ, ಆ ಥರ ಏನಿರಲ್ರಿ.
ಈಗ ಇವ್ರೇನಂತಾರ ಅಲ್ಲಿ ಒಂದಿತ್ರಿ ಇಲ್ಲೊಂದು.
ಜಾಸ್ತಿ ಅಲ್ಲೇ ಸೈಟ್ ಆತ ಅಂತ ಹೇಳಿದ್ರಂತ ತಗೋರಿ. ಇಲ್ಲಿ ನಾವು ಊರಿನವ್ರು ಎಲ್ಲ ನೋಡಿದ್ರು ಪದೇ ಪದೇ ಇಲ್ಲೇ ಸೈಟ್ ಅಲ್ಲ ಆತ ಅಂತಂದ್ರೆ ಅಲ್ಲಿ ಒಂದು ಕ್ಯಾಮ್ರಾ ವ್ಯವಸ್ಥೆ ಮಾಡ್ತಾರೆ.
ಹಾ ಹಾ ಇಲ್ಲ, ಈಗ ನಮ್ಮ ನೀರಲ್ಲಿ ಇನ್ನ ಇನ್ನ ಉಳ್ದಾವಂತ ಅನ್ನೋ ಟ್ರೇಸ್ ಮಾಡ್ಲಕ್ಕ ಏನಿಲ್ಲ
ಅದೇ ಕ್ಯಾಮ್ರಾ ಇಡ್ಬೇಕ್ರೆ ಒಂದು ಕೂಲಾಗಿ ನೋಡೋಣ, ಒಂದ್ಸಲ ಹೊರಗಡೆ ಬಂದು ಕ್ಯಾಪ್ಚರ್ ಆಗುತ್ತೆ.
ಅಷ್ಟೇ.
ಸ್ವಲ್ಪ ಆದಷ್ಟು ಊರಿನವ್ರನ್ನು ಇದು ಹುಷಾರಾಗಿ
ಇಲ್ಲ, ಅವ್ರು ಇರ್ತಾರೆ. ಇವ್ರು ಏನ್ ಪಾಪ ಆ ಹುಡುಗರು ಹೋಗಿ ಹಿಂಗ್ ಹೋಗಿ ಬಲಿ ಸಿಕ್ಕ ಇಲ್ಲ.
ಒಂದ್ಸಲ ನೋಡಿದ್ರ ಅಂದ್ರೆ ಸ್ವಲ್ಪ ಹುಷಾರಾಗಿ ಇರ್ಬೇಕು.
ನೀನೇ ಎಲ್ಲಿತ್ತು?
ಪೂರಾ ಬೈಲಿಗೆ ಬಂದಿತ್ತಾ?
ಇವ್ರು ದನ ಕರ್
ಮತ್ ನಿನ್ನೆನೆ ಹೇಳ್ಬೇಕಿಲ್ಲ.
ಅವ್ರೇನೋ ದನ ಸಪ್ಳಾನು ಓದ್ತವ ಬರೋದು ಓದ್ತಂತ ಅಂತಾರ.
ಆ ಸುಮಾರು ಸಾರಿ ಐತ್ರಿ, ಬಂದ್ ಬಂದ್ ಹೊಂಟದ ಹಂಗೆ ಪಾಪ.
ಈಗ ನಾಳೆಗೆ ಅನಾಹುತ ಆಗ್ಬಾರ್ದಂತ ಏನಾಗಿಲ್ಲ ತಿಳು.
ಇಲ್ಲ ಇಲ್ಲ, ಕರೆಕ್ಟ್, ನೀವ್ ಹೇಳೋದು ಕರೆಕ್ಟ್ ಅದ್ರಿ.
ನಾವು ಪಾಪ ಹೆಂಗನ ಮಾಡಿ ಈಗ ಮುಂಜಾನೆ ಏ ಒಂದ್ ನಿಮಿಷಪ್ಪ, ನೀವ್ ಏನ್ ಓದಿರ್ತಿರು ಅಲಾಬಿದಾಗ ಓದಿರ್ತಾನ. ಈಗ ಒಂದ್ ವೇಳೆ ಸಪೋಸ್ ಅವ್ನ್ ಒಬ್ಬನೇ ಬಲಿ ತಗ್ಲಕ್ ಬರ್ತಾನ, ದಿನ ಏನಂತ ಬಲಿ ಎಷ್ಟು ಬಿಡ್ತಾ ಗೊತ್ತ್ರಿ? ಸಂಜೆ ಐದು ಗಂಟೆಗೆ ಬಿಡ್ತಾರೆ ಇವ್ರು ಮೀನುಗಾರ ಎಲ್ಲರೂ.
ಸಂಜೆ ಮೇಲೆ ಬಿಡ್ತಾರ ಮುಂಜಾನೆ. ಹೌದೌದು.
ಐದು ಗಂಟೆಗೆ ಬಲಿ ಬಿಟ್ಟು ಏನಂತ ಮುಂಜಾನೆ ಐದುವರೆ ಆರಕ್ಕೆ ಒಳಗೆ ಬಂದು ಬಲಿ ತೆಗಿತಾರೆ. ಬಲಿ ತೆಗೆವತ್ತಿಗೆ ಅವನಿಗೇನೋ ಆಗಿ ಸಿಗಬಿದ್ನ ಅಂತ ತಿಳ್ಕರೆ ಒಂದ್ ವೇಳೆ ಅವನಿಗೆ ಸುದ್ದಿನೇ ಗೊತ್ತಾಗಲ್ಲ ಯಾರಿಗೆ.
ಇಲ್ಲಿ ಸತ್ತನಂತ ಸುದ್ದಿನ ಗೊತ್ತಾಗಲ್ಲ. ಎಲ್ಲಪ್ಪ ಬಲಿ ತರ್ಲಕ್ ಹೋಗ್ತನಂತ ಹೋಗ್ಯಾನ, ಆ ಕಡೆ ಆಗ್ಯಾನ, ಕಳದನ, ಆ ಕಡೆ ಹೋಗ್ಯಾನ, ಈ ಕಡೆ, ಇವು ಚಾಲ್ ಚಾಲು ಆತಾವ. ಅಂದ್ರೆ ಇವು ಅದು ಮುಡ್ಡು ಮಾಡ್ಕೊಂಡ್ ತೊಗೊಂಡ್ ಹೋಗ್ಬಿಡ್ತಾವ ಬಾಯ ಸಿಕ್ಕ್ರ, ಅದನ್ನ ಕಲಶ ಮಾಡಿಬಿಡ್ತ. ಅವನು ಸತ್ತನಂತ ಹೇಳಕ್ನ ಆಗಲ್ಲ. ನೋಡ್ರಿ ನೀವು ಟಿವಿದಲ್ಲಿ ಎಲ್ಲ ನೋಡ್ತೀವಲ್ಲ, ಸೀದಾ ಮರಿನ ಗಿರಿನ ತೊಗೊಂಡೋತಲ್ಲ, ಹಂಗೆ ಸೀದಾ ಸುಳಿ ಸುತ್ತಿಕೊಂಡು ಒಳಗೆ ಒಯ್ದು ಮಡ್ಡು ಮುರಿದು ಬಿಡ್ತದ, ಪೀಸ್ ಪೀಸ್ ಮಾಡಿಬಿಡ್ತದ. ಅವಾಗ ಏನಾಗ್ತದ, ಅವ್ನು ಟ್ರೇಸ್ ಮಾಡ್ಲಕ್ಕಾಗಲ್ಲ, ನಾವು ಸತ್ತನಂತ ಹೇಳಕ್ಕಾಗಲ್ಲ. ಹೆಂಗ ಅನ್ಬೇಕು, ರಕ್ತ ಇಕ್ ತಕೊಂಡು ರಕ್ತ ಇಷ್ಟು ನೀರಿನಲ್ಲಿ ಅವನಿಗಿರತಕ್ಕಂಥ ರಕ್ತ ಎಲ್ಲ ಡೈಲ್ಯೂಟ್ ಆಗಿಬಿಡ್ತದ, ಅದನ್ನು ಕೂನಿಡ್ಲಕ್ಕಾಗಲ್ಲ, ಅದು ಸಿಗದ್ನಿಲ್ಲ.
ನೀರೆಲ್ಲ ಹೌದು.
ಅವ ಅಲ್ಲಿ ಹೋಗ್ಯಾನ, ಈ ಕಡೆ ಹೋಗ್ಯಾನ, ಜಗಳ ಆಡ್ಯಾನ, ಆ ಕಡೆ ಹೋಗ್ಯಾನ, ಈ ಕಡೆ ಹೋಗ್ಯಾನ, ಯಾರ ಜೊತೆಗೆ ಹೋಗ್ಯಾನ, ಇವತ್ತು ಬರ್ತಾನ ನಾಳೆ ಬರ್ತಾನ ಅಂತ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಏನಂತ ಕಾಣೆ ಆಗ್ಯಾನ ಅಂತ ಒಂದು ಕಂಪ್ಲೇಂಟ್ ಕೊಡಂತ. ಕಾಣೆ ಆಗ್ಯಾನ ಅಂತಂದ್ರೆ ಹುಡುಕ್ತೀವಿ ಹುಡುಕ್ತೀವಿ ಅಂತ ಇಲ್ಲಿ ಮೊಸಳು ತಿಂದ ಕತೆ ಇಲ್ಲಿ ಸಿಗ್ಲಕ್ಕ ಇದು ಸಮಸ್ಯೆ ಆಗ್ಯದ. ಇವ್ರಿಗೆ ಏನಾದ ಅನುಕೂಲ ಆಗಲ್ಲ, ಧೈರ್ಯ ಇರ್ಬೇಕಲ್ಲ ರೈತರು. ಅವ್ರು ಏನದ ಈಗ ಆಡು ಮರಿ ಕುಡ್ಲಕ್ ಹೋಯ್ತು, ಆಡು ಮರಿ ಹಿಡ್ಕೊಂಡ್ ಹೋಯ್ತು ಅಂದ್ರೆ ಅದನ್ನ ಹೈರಾಣ.
ಸ್ವಲ್ಪ ಕಾಯೋಣ, ಒಂದು ತಾಸು ವೇಟ್ ಮಾಡೋಣ.
ಏ
ಸ್ವಲ್ಪ ಏನು ಮೂಮೆಂಟ್ ಕಾಣ್ತಂದ್ರೆ ಪಟ್
ಇಲ್ಲ, ಒಂದು ಅದ ಹತ್ತು ಹದಿನೈದು ನಿಮಿಷದಾಗ ಬರ್ತೀವಿ ಅಂದಾರ ರೆಡಿಯಾರ ಬಂದಾರ ಆಫೀಸ್ ಬಂದಾರ ಬರ್ತೀವಿ.
ಬರಲಿ. ಸ್ವಲ್ಪ ಜನನೂ ಜಾಸ್ತಿ ಗದ್ದಲ ಆಯ್ತು ಅಂದ್ರೆ ಅದನ್ನು ಡಿಸ್ಟರ್ಬ್ ಆಗ್ತದ್ರಿ.
ಹೌದ್ರಿ,
ಸ್ವಲ್ಪ ಸೈಲೆಂಟ್ ಆಗಿರ್ಲಿ.
ಆಯ್ತು ಆಯ್ತು ಆಯ್ತು.
ಅದೇನಿಲ್ರಿ, ಅದು ಬಾಯಾಗ ಹಿಡದ್ರಿ, ಹಿಂಗ್ ಬಲಿನೇ ಬಾಯಾಗ ಅದ ಈಗ.
ಏ ಇವ್ರೆಲ್ಲರೂ ಇಲ್ಲಿ ಇರಂದ್ರೆ ಇಲ್ಲಿ ಇರ್ತಾರ.
ಹ್ಞೂ, ಒಂದು ಮೀನು ಹಿಡಿಯೋರು ಒಂದು ನಾಲ್ಕು ಜನ ಇರ್ಲಕ್ಕ ನಮ್ಗೆ ಸ್ವಲ್ಪ ಸಪೋರ್ಟಿಗೆ ಆತ.
ಈ ಒಬ್ಬ ಇವ ಆನ ಇನ್ನೊಂದ್ ಇಬ್ರು ಮೂವರು.
ನಾವ್ ಒಬ್ಬನೇ ಹಿಡಿದು ಕೊಡ್ತೇನ್ರಿ, ಅದಕ್ಕೇನು
ಅಷ್ಟೇ ಮಾಡಿ
ಹಾ ಏನ್
ಬಲಿ ಅಂತ ಇತ್ತಂದ್ರ ಮೊಸಳೆ.
ಬರ್ತದ ಬರ್ರಿ.
ಬರೀ ದಪ್ಪ ನಡೀತದ.
ಹಾ
ಹ್ಞೂ ರೀ, ದಪ್ಪ ಇತ್ತಂದ್ರ ಅದಕ್ಕೆ ಹಾಕಿ ಯಾವಾಗ ಎಳ್ಕೊಂಬರೋ
ದಪ್ಪನೂ ಇದಾವ.
ಇದಕ್ಕೆ ಹಾಕಿ ಅದ್ರ ಮ್ಯಾಗ ಹಾಕಿ ಎಳ್ಕೊಂಬರ್ತಾನ.
ವ್ಯವಸ್ಥೆ ಮಾಡಮ್ರಿ.
ಫೋನ್ ಹಚ್ಚ್ರಿ ಸರ್, ಗಾಡಿ ಹಾಕಿ ಬರ್ತಾರೆ ಸರ್.
ಹೇಳಿ ಬರ್ಲತ್ತ ಹೇಳಿ
ಹಾ
ಅಲ್ಲ, ಮತ್ತೆ ಹೆಂಗೆ ಬಂದ?
ಹ್ಞೂ, ತಪ್ಪಂದಿದ್ದಾರ ಆಮೇಲೆ
ಆರಿಫ್ ಸರ್ ಹೇಳ.
ಹಾ ಅಂದ್ರೆ ಏನು ಅರಿಬೇಡ, ಕುಸುಬಾಡ, ಸಿಕ್ಕ ಸಿಕ್ಕದ ಅದ್ರ ತೆಗೆದು ಬೇರೆ ಕೈದು ಬಿಟ್ಟು ಬಿಡಮ್ಮ.
ಇಲ್ಲ, ಅದು ಅರಿಯಲ್ರಿ, ಅದು ದಪ್ಪ ಇರ್ತದ, ಅದು ಅರಿಯಂತದಲ್ಲ.
ಹಾ ಹಾಕ್ರಿ ನೂಲಿಂದ ಗಿಲ್ಲಿಂದ ಏನಾದ್ರು ಚಲೋ ಇತ್ತಂದ್ರೆ ಈಗ ಅದು ಬುಗ್ಲ ಅದು ಕಡೆದಲ್ಲ, ಅದು ಸಿಗಬೇದ, ಅದು ಅದ್ರ ಬುಗ್ಲ ಅದಕ್ಕೆ ಆಗಿರ್ತದ, ಹಂಗ ಆಗ್ಬೇಕಂತ.
ಆರಿಫ್ ಸರ್ ಗಾಡಿ ಬರಂಗಿಲ್ಲ ಸರ್.
ಇಲ್ಲಿ ಈಗ ಬರ್ತಾನ ಜೈಲ್ ನಡಿ.
ಏ ಬೆದ್ರಿ ನಾವು ಅರೇ ಹೊಡೆದ್ ಕಳ್ಸಿರ ಅವ್ರು ಬಂದವ್ರಿಗೆಲ್ಲರಿಗೆ ಇದು ಮಾಡಿ.
ಏ ಚಂದ್ರ, ವಾದ್ರ ಬೇಡ, ನಾನೇನು
ಅವನ ಹೆಸರೇನು?
ಚಂದ್ರಕ್ಕ.
ಏ ಚಂದ್ರಪ್ಪ.
ದೊಡ್ಡದ ಮಸಳೆ ಅದ.
ಮತ್ ನಾ ಏನ್
ಆಯ್ತು, ಹಂಗಾದ್ರೆ ಆಯ್ತು, ಸರಿ
ನಾಲ್ಕು ಮಸಳೆ.
ಮೆಲ್ಕಾಸ್ ಮೆಲ್ಕಾಸ್. ನೀವು ಕಡೆ ಬರ್ರಿ. ಲೇ ನೀವು ಸರಿಯಾಗಿ ಒಳಗ್ರಿ. ನೀವು ಹಿಂಗ್ ನಿಂತ್ರಿ ಅಂದ್ರೆ ಅಲ್ಲಿ ನೋಡ, ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಆಯ್ತು, ಇಲ್ಲಿ ನೋಡ ಇಲ್ಲಿ ನೋಡು, ಬಾಯಾಗ ಸಿಗಬೇಕಂತ ಆ ಕಡೆ ಬಲಿ ಹೋಗಿ ಹಿಂಗ್ ಸುತ್ತಿ ಅಂತ ಬಾ. ನೀವು ಸರಿ, ಎಲ್ಲ ಸರಿ.
ಅಲ್ರಿ, ಈಗ ಬಲಿ ಕಟ್
ನಿಂದ್ರಿ. ತಗೊಂಬರ ಹಿಂಗ್ ಎಳ್ಕ, ಒಂದ್ ದಂಡಿ ಎಳ್ಕೊಂಬ ನೋಡಮ್.
ಒಂದೇ ಸೋಲಕ್ಕೆಲ್ಲ ಬಲಿ ಕೆರಿನ ಒಂದೇ ಬಲಿನೇ ಅದ ಅದು.
ಈಗ ಹಂಗ ಅದ್ ತರತಾನೆ, ಒಂದ್ ದೊಡ್ಡ ತರಸಮ್ ಏನೋ ಒಂದ್ ಇರುತ್ತೆ.
ಈಗ ಅದಕ್ಕೆ ಅದು ಇದಕ್ಕೆ
ಮಾಡಮ್ರಿ ಹಂಗೆ.
ಹಾ ಹಾ
ದಪ್ಪ ನೋಡೋದು ಬಲ್ಲಿ.
ಹ್ಞೂ, ನಡೀತದ್ರಿ.
ಎಲ್ಲಿ ಬೈತದ ಈಗ?
ಈಗ
ಹಾ ಅದು ಒದ್ದಾಡ್ಲಾಕತ್ತದ. ಹಾ right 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 right.
ಪೂರ ತಲೆಗೆ ಸುತ್ತಿದ್ರಿ ಬಲಿ. ಬಾಯ್ ತೆರೆದ್ಬಿಟ್ಟದ ಹಿಂಗೆ.
ಎಲ್ಲ ಬಲಿ ಕಟ್ ಮಾಡಿದ್ರೆ ಒಂದ್ ನಾಳೆ ಓಡೋಯ್ತಂದ್ರೆ ಏನ್ ಮಾಡಕ್ಕಾಗಲ್ಲ ಆಮೇಲೆ.
ಏ ಬಲಿ ಕಟ್ ಅಲ್ಲ, ಇತ್ತ ಹೇಳದ ಅಲ್ಲೆಲ್ಲ ಸೈಡ್ಲಿಂದ ಕಟ್ ಮಾಡಿ ಎಳ್ಕೊಂಡ್ ಬರ್ತಾ ಅಲ್ಲಿ ತನಕತ್ತಲ್ಲ,
ಆ ಕಡೆ ಆ ದಂಡಿ ಆ ಕಡೆ ಕಿಕ್ ಹೋಯ್ತೇನ್ರಿ
ಹ್ಮ್
ಅದಕ್ಕೆ ಹೇಳ್ತಾನ ಕಟ್ ಮಾಡೋದಂದ್ರೆ ಅದನ್ನ ಕಟ್ ಮಾಡಲ್ಲ.
ಬಿಡವ್ರ ಆಳ.
ಅವನೇನಂತಾನ, ಸ್ವಲ್ಪ ಮುಂದೆ ಕಟ್ ಮಾಡಿ ಅದು ಸುತ್ತಿಗೆ ಎಳ್ಕೊಂಡ್ ಬರ್ಲಿ ಅಂತಾನ.
ಹ್ಮ್
ಬೀರಿ ಬಲ್ಲಿ ಅದ.
ಬಲಿ ಈಗ ಅದಲ್ರಿ, ಹಿಂಗ ಆ
ಈಗ ಅವ್ರು ದೊಡ್ಡ ಬಲಿ ತರ್ತಾರ, ಅದನ್ನ ಅದು ಕಟ್ಟಾದ್ರೆ ನಾಳೆ ಎಳ್ಕಂತದ. ಇದು ಸಣ್ಣ
ಹಾಕಿದ ಮ್ಯಾಗನೆ ಅದು ಅದು ಕಟ್ ಮಾಡಿ ಎಳ್ಕೊಂಬರಮ್ರಿ.
ಹಾ, ರೈಟ್.
ಅಲ್ಲೇ ಬಿಟ್ರಿ, ಅಲ್ಲೇ ಬಿಟ್ಟು ಮತ್ತೆ ಆಚೆಗೆ ಹೋಗಿ ಎತ್ತಿ ನೋಡಿದೆ. ಎತ್ತಿ ನೋಡಿದೆ ಮತ್ತೆ ನನ್ನ ಕಡೆ ಹೊಳಿತು. ಅದಕ್ಕಂತ ಅಲ್ಲೇ ಬಿಟ್ಟಕ್ಕೆ ನಾ ಮನೆಗೆ ಬಂದೆ. ಒಟ್ಟ ಇರೋದು ನನ್ ಆ ಕಡೆ ಮಾರಿಗೆ ಫಸ್ಟಿಗೆ ಅದು. ಆಮೇಲೆ ನನ್ನ ಕಡೆ ಮೋತಿ ಆಯ್ತು. ನನ್ನ ಮೋತಿ ಆದಗಳ ನೋಡಿದ್ರೆ ಮೋತಿ ಎಲ್ಲ ಗಡದ್ರಿ, ಒಟ್ಟು ಬಲಿನೇ ಎಲ್ಲ ಗಡದ.
ಹೌದು ಹೌದು, ಮುಸಿಗೆ ಸುತ್ತದ ಅದು.
ಹಾ, ತಲೆ ಮ್ಯಾಗ ಬಾಯ ಗಡದ್ರಿ ಮಸಾಲೆ ಪೂರ ಬಾಯ ಟೈಟ್ ಹಿಡಿದು ಬಿಡೋದು.
ಸರ ಎಳಿಸಿ ಬಿಡಮ್ಮನ ಬಲ್ಲಿ ಅಂತ ಎಳಿಸಿ.
ಅದೇನು ಹರ್ಕೊಂಡ್ ಹೋಗಲ್ಲ ನೀವು ಬೈಲಿಂದ ಎಳದ್ರನ.
ಇಲ್ಲ ಇಲ್ಲ
ಸಣ್ಣದಪ್ಪ, ಬಲಿನೇ ಇರಲ್ಲ ಅದು.
ಇಪ್ಪತ್ತು ವರ್ಷ ಆಯ್ತು, ಸಣ್ಣವ್ರಾಗ ನೋಡ್ತೀನಿ ರೀ.
ಅದೇ ಈಗ ನೀನು ವಯಸ್ಸು ಅರವತ್ತಾಗ್ಯದ.
ವಯಸ್ಸು ಒಂದು ಮೂವತ್ತು ತನಕ ಅವ್ರಿ.
ಹತ್ತು ವರ್ಷ ಇದ್ದಾಗ
ನೋಡಿದೆ
ಎಲ್ಲ ಈಗ ಬಂದ್
ನಾವು ನೋಡಿದ್ವಿ.
ನಮ್ಮ ಅಪ್ಪಾರ್ ಕೂಡ.
One hour later.
ಏನ್ ಮಾಡಂದ್ರಿ ಇವ್ರು ನಮ್ಗೆ ಸಾಲ ಕೊಟ್ರ? ಹೊರ ನಡ್ರಿ, ಎಲ್ಲರೂ ಹೊರ ನಡ್ರಿ. ನೀವು ನಡ್ರಿ, ಆ ಕಡೆ ನಡ್ರಿ.
ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲ ಬಂದು ಚೆಕ್ ಮಾಡಿದ್ವಿ. ಅಲ್ಲಿಂದ ಬರಂಟಿಗೆ ಒಂದು ಮೀನ ಬೀಳ್ತ್ರಿ ಅಲ್ಲೇ ಹೊರಗೆ. ಅದು ಬಿತ್ತ ಕುಂತೀವಿ. ಮತ್ತೆ ಮುಂದೆ ಏನೋ ದೊಡ್ಡ ಜಿಗಿತಲ್ರಿ ಅದು ಮೀನ.
ಎಲ್ಲರೂ ಹೋಗ್ರಿ, ಒಂದ್ ಎರಡು ನಿಮಿಷ ಕುಂದ್ರ ಕರಿ.
ಮೀನ ಮಾಡಿ ಹೋಗಿನ್ರಿ. ಅದು ಮೀ- ಅದು ನೋಡಕ್ ಹೋದ್ರೆ ಮೊಸಳೆ ಆ ಕಡೆ ಮಾರಿಗಿತ್ರಿ ಅದು ಮೊದಲು ಫಸ್ಟ್ ನೋಡೋದು. ಆ ಕಡೆ ಮಾರಿಗಿತ್ರಿ. ಅದೇನಾಯ್ತ್ರಿ, ನಾನು ನೆತ್ತಿಗೆ ಪೂರ ಐತಿ ಮ್ಯಾಗ ಐತ್ರಿ, ನನ್ನ ಕಡೆ ಟರ್ನ್ ಐತ್ರಿ ಅದು. ನನ್ನ ಕಡೆ ಟರ್ನ್ ಆಗೋಣ ನಾ ಈ ಕಡೆ ಕೈ ಬಿಟ್ಟು ಮತ್ತೆ ಆಚೆ ಕೈ ನೋಡಿದ್ರೆ ಕನ್ಫರ್ಮ್ ಐತ್ರಿ ಮೊಸಳೆ ಅಂತೇಳಿ. ಆಮೇಲೆ ನಾ ಊರಾಗ ಬಂದು ನೋಡಿನ್ರಿ, ಪಕ್ಕ ನೋಡಿನಿ ಅದು. ಆಮೇಲೆ ಊರಾಗ ಬಂದು ಹೇಳಿನ್ರಿ.
ಈ ಬೆಂಡಿನ ನಡ್ಬರ್ಕ್ ಇಲ್ಲೇ ಅದ್ರಿ ಬಲಿ.
ಈ ಬಲಿಗೆ ಇಲ್ಲೇ ಆದ್ರಿ ಬೆಂಡಾದ್ರಿ.
ಇಲ್ಲೇ ಆದ್ರಿ ಕಳ್ಳಿ ಬೆಲೆ.
ನೀರು.
ಹ್ಮ್ ಸರ್, ಕೆಳಗ್ ಹೋಗಿ ಕುಂತ.
ಇಲ್ಲ, ಅದು ಅದು ಆಯ್ತು, ಬಲಿ ಸಿಗಬೇಕಲ್ಲ.
ಹೆಂಗ್ ಬಲ ಸಿಗ್ತದಂದ್ರೆ ಎಂಟ್ ಹತ್ತು ಜನದ್ದು ಹಿಡಿದ್ರು ಬಿ ಅದಕ್ಕೆ ಏನು ಇಲ್ಲ, ಕಂಟ್ರೋಲ್ ಮಾಡಕ್ಕಾಗಲ್ಲ.
ಮತ್ತೆ ಓಡಾಡಕ್ ಅನುಕೂಲ.
ಅದಕ್ಕೆ ನೀರಿಂದ ಹೊರಗಡೆ ಬರಗಂಟ ನಾವು ಕಾಯ್ಬೇಕು ಮ್ಯಾಕ್ಸಿಮಮ್. ಅದಕ್ಕೆ ಏನಾದ್ರು ಕೋಳಿ ಮಾಂಸ ಗೀಂಸ ತಂದು
ಇಲ್ಲ, ಅದು ಬಲಿಗೆ ಸಿಗಬಿದ್ರೆ ಅದು ಬ- ಬರಂಗಿಲ್ಲ. ಬಲಿ ಎಲ್ಲ ಸಿಗಬಿದ್ಬಿಟ್ಟದ ಅದಕ್ಕೆ.
ಬಲಿಯಾಗಿ ಆದ್ರ ಅದು ಈಗ.
ನ್ಯಾಚುರಲ್ ಇದ್ದಾಗ ಹಿಡಿಯೋದು. ಇದು ಬಲಿ ಸಿಗಬಿದ್ದು ಅದು ಒದ್ದಾಡ್ಲಕತ್ತ ಈಗ ಆಲ್ರೆಡಿ ಇಲ್ಲಿಗೆ ಇವಾಗ.
ಬಲಿಯಾಗಿ ಆದ್ರ ಅದು.
ಬಲಿಗೆ ಆದ್ರೆ ನಾ ಬಲಿಗೆ.
ಬಲಿಗೆ ಸಿಗಬಿದ್ಬಿಟ್ಟದ. ಇವ ಬಲಿ ತಂದ ಹಾಕಲ್ಲ ಬಲಿ.
ಬಲಿ ಮೆಲ್ಲ ಎಳ್ಕೊಂಡ್ ಬರಕ್ಕಾಗಲ್ಲ.
ಈ ಬಲಿ ಹರಿತದ್ರಿ ಬಲಿ.
ಮೆತ್ತಗದ.
ಆನ್ಲೈನ್ ತರಿಸಿದವ್ರು ಹರಿತದ್ರಿ ಬಲಿ.
ಅನ್ನೋದು ಪೊಲೀಸ್ ಇರ್ತಲ್ರಿ, ಬಲಿ ಅದ, ಅದು ಹಿಂಗ್ ಅಂತಂದ್ರ ಅದು ಹಾಕಿ.
ಬ್ಯಾರೆ ಕಂಪನಿ
ಹದಿನೆಂಟು ನಂಬರ್.
ಹೆಂಗ್ ಮಾಡ್ಬೇಕು?
ಬಾಳ ಮೀನದ.
ಏ ಮಾವು.
ಒಟ್ಟ ಅದಕ್ಕೆ ಜಂಪ್ ಆಗೋದು ಅದಕ್ಕೆ.
ಟೈಮ್ ಅದ, ಇವತ್ತು ಲಾಸ್ಟ್ ಡೇಟ್ ಅದ ಅದ್ರದ್ದು. ಬೈಲಿಗೆ ತರಿಸಿ ಆ ಕಡೆ ಕಳಿಸ್ಕೊಡೋಣ. ಸಿಕ್ಕದ ಸಿಗಲಿ, ಏನಾಗಿಲ್ಲಲ್ಲ ಅದು ಅದೇ ಖುಷಿ ನಮ್ಗೆ, ಮತ್ತೇನಿಲ್ಲ.
ಸ್ವಲ್ಪ ಇದು ಕಟ್ಟಿಗೆ ತಗೋರಿ ಈಗ. ಬೇರೆ ಇದು ಕಟ್ಟಿಗೆ ತಗೋರಿ ಈಗ ಆಯ್ತು ತಗೋರಿ. ಮೆಲ್ಲೆ ನೋಡ್ರಿ, ನಾವು ಹುಷಾರಾಗಿ ಇವ್ರೆ ಸ್ವಲ್ಪ ಅವ್ರಿಗೆ ಮೆಲ್ಲೆ ಹೇಳ್ರಿ ಅವ್ರಿಗೆ. ಸ್ವಲ್ಪ ಬಾಲಂದೆ ಹೊಡಿತಾ ಇರ್ತದ, ಸ್ವಲ್ಪ ಹುಷಾರಾಗಿ ದೂರ ಇರ್ಬೇಕು.
ನಾವು ಹೋಗೋಣ. ಚಲಿಗೆ ಚಲಿದ
ಅಷ್ಟೇ ಒಂದು ಎರಡು ಫೀಟ್ ಎರಡು ಫೀಟ್
ಅಷ್ಟೇ ಅದ.
ಅಷ್ಟೇ ಸರ್.
ಮೆಲ್ಲೆ ಮೆಲ್ಲೆ ಮೆಲ್ಲೆ.
ಸರ
ಅದೇ ಅದೇ. ಏ ಮೆಲ್ಲೆ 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 ಸ್ವಲ್ಪ ಮೆಲ್ಲೆ
ಹಾಕ್ಬಿಡದ್ರ ಹಂಗೆ ಮ್ಯಾಗ.
ಸ್ವಲ್ಪ ಬಾಲ ಹೊಡಿತದ ಮೆಲ್ಲೆ.
ಬಾಲ್ ಬಾಲ ಹೊಡಿತದ ನೋಡ್ರಿ, ಹುಷಾರ ಅಣ್ಣ.
ಬಾಲ ಹೊಡಿತದ ಮೆಲ್ಲೆ. ನೀರಾಗ ರಿಕೆಟ್ಗೆ ಅನುಕೂಲ ಆಗಲ್ಲ.
ಕಡೆಕ್ ಕಡೆಕ್ ಮಾಡ್ಬೇಡ್ರಿ, ಸ್ವಲ್ಪ ನಮ್ ಬಲಿ ಹಾಕ್ರಿ.
ನಮ್ಮಲ್ಲಿ ನಮ್ಮಲ್ಲಿ ಹಾಕ್ರಿ ಅದು.
ಇಲ್ಲಿ ಬೇರೆ ಕಡೆ ಇದ್ದಾನ ಅಷ್ಟೇ.
ಇಲ್ಲಿ ಇಲ್ಲಿ ಒಂದು
ಅಲ್ಲ, ಮೀನಾತ್ ಸರ್, ಮೀನಾತ್ ಸರ್.
ಏ ಬಾಲ್ ಹೊಡಿತದ ನೋಡ ಅಣ್ಣ, ಹುಷಾರಿ.
ಏ ಬಾಲ ಬಿಡ್ಬೇಡ,
ಬಾಲ ಬಿಡ್ಬೇಡ್ರಿ.
ಸರಿ, ಶಾಂತ ಸರ್, ಎಲ್ಲ ಟೈರ್ಡ್ ಆಯ್ತು ಸರ್.
ಹಂಗೆ ಕಟ್ಟಿಬಿಡು ಮಾರಿ.
ಮಾರಿ ಮಾರಿ ಕಟ್ಟಿಬಿಡ್ರಿ. ಕರ್ಸಿ ಕಟ್ಬಿಡ್ರಿ, ಕರ್ಸಿ ಕಟ್ಬಿಡ್ರಿ.
ದೋಸ್ತ ಹಂಗೆ ಹೇಳ್ಕ ಬರ್ರಿ.
ಏ ಇಲ್ಲಿ ಇಲ್ಲಿ ತೊಂಬ, ಇಲ್ಲಿ ಮಾಡವ.
ಬಲಿ ತಂಬರಣ್ಣ ಬೈರಿ ತಂದ್ಮೇಲೆ ಮಾಡಮ್ ಬರಿ ಕಡೆ.
ಬೈಲಿ.
ಹೊಟ್ಟಿ ಕಟ್ಟಿಲ್ಲ.
ಬೈಕ್
ಅದ್ರ ಬ್ಯಾಲೆನ್ಸ್ ಕೊಡ್ಲೆ ಈ ಕಡೆ. ಮ್ಯಾಲೆನ್ಸ್ ಕೊಡ್ಲೆ.
ಹಿಡ್ಕೊಂಡ ಬರ್ರಿ ಹಂಗೆ.
ಇಲ್ಲಿ ಬರ್ರಿ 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 ಮೇಲೆ ಬರ್ರಿ.
ಇಲ್ಲ, ಅಂದಿವಿ ಇದೆ ಮೇಡಮ್. ಇಲ್ಲಿ ಅಡಿಗೆ ಮಾತ್ರ ಇದೆ ಮೇಡಮ್, ಅಂದಿವಿ ಇದೆ ಮೇಡಮ್. ಮೊಸಳೆ ಹಿಡಿದು ಮೇಡಮ್ ಬರ್ತಾ ಇದೆ ಮೇಡಮ್.
ಸಾಬು ಮೀನಾ ಅದೋಡು ಹಿಂದ್ಗ ಪಾವ್ ಕಿಲೋ ಮೀನಾ ಫ್ರೈ ಮಾಡೋದು.
ಇಲ್ಲಿಂದ ಒಂದು ಟ್ವೆಂಟಿ ಕಿಲೋಮೀಟರ್ ಟ್ವೆಂಟಿ ಕಿಲೋಮೀಟರ್ ಇದೆ ಮೇಡಮ್ ಇಲ್ಲಿಂದ. ಒಂದು ಹಾಫ್ ಆನ್ ಅವರ್ ಬೇಕಾಗ್ತದೆ ಮೇಡಮ್. ನಾ ಬರ್ತೀನಿ ಮೇಡಮ್, ದಯವಿಟ್ಟು ನಾ ಬಂದು ಅಟೆಂಡ್ ಮಾಡ್ತೀನಿ ಮೇಡಮ್.
ಏ ಈ ಕಡೆ ಬರ್ರಪ್ಪ, ಆ ಕಡೆ ಹೋಗ್ಬೇಡ್ರಿ.
ಎ ಪಿ ಸಿ ಅವರ ಮದುವೆ ಗೆಳೆಯರ ಎಲ್ಲರೂ ಕರ್ಕೊಂಡು ಬಂದ ಮನೇಲಿ ಮದುವೆ
ನಡ್ರಿ. ಸೀದಾ ಎತ್ಕೊಂಡು ಆ ಕಡೆ ನಡಿಯಪ್ಪ, ಇಲ್ಲೆಲ್ಲ ಅಜ್ಜಿ ಮಾಡ್ಕೊಂಡ್ ಕುಂದಿರ್ತಾವ, ಬೈಲಿ ಒಯ್ದು ಬಿಡಮ್ಮ.
ಸ್ವಲ್ಪ ಜಲ್ದಿ ಕಳ್ಸಿ ಮೇಡಮ್.
ಹಾ ಆ ಕಡೆ ನಡ್ರಿ, ಅಜ್ಜಗ ಸರ್, ಅಜ್ಜಗ ಒಯ್ದು ಬಿಡಮ್ಮ ಹೊಲ್ದಾಗೆ. ಇನ್ನೆ ಬಿಡ್ರಿ, ಈ ಕಡೆ ಬರ್ರಿ ಸರ್. ನೀವು ನೀವ್ಯಾಕೆ ಒಳಗೆ ಬೀಳ್ತೀರಿ ಸರ್?
ಇರೋದೇ ಸಣ್ಣದ ಸಣ್ಣದ
ಸಣ್ಣದ ಹಾ ಬರ್ರಿ, ಹೊರಗೆ ಒಯ್ದು ಬಿಡಮ್ರಿ.
ಹಾಂ, ಸ್ವಲ್ಪ ಅದು ಬಾಲ ಮತ್ತೆ ಇದು ಕಟ್ಟಬೇಕು.
ಹಾ ಇಲ್ಲ ಇಲ್ಲ, ಬೆಂಡ್ ಬೆಂಡ್ ಹಿಡ್ಕರ ಹಂಗೆ ಹೊರಗೆ ಒಯ್ದು ಬಿಡಮ್ಮ ಬಾ.
ಇರಿ ಒಂದು ನಿಮಿಷ ರವಿ, ಅದು ಬಾಲ ಮತ್ತೆ ಇದು ಕಟ್ಟಬೇಕು.
ಸರಿ ನಡ್ರಿಯಪ್ಪ ಅಜ್ಜಗ, ನಡ್ರಿ ಅಜ್ಜ.
ಆಗ ಇಸು ಅದು ಇದು ತೋರಿ, ಚೀಲ ಗವಿ ತೋರಿ.
ನಡ್ರಿಯಪ್ಪ, ನಡಿಯಪ್ಪ, ದೊಡ್ಡ ದೊಡ್ಡ ಹೇಳ್ತೀನಿ ನಡಿ.
ಪಾವನ್
ಮುಟ್ಬೇಕಂತದ ಮುಟ್ಬೇಕ್ರಂತ ಅದಕ್ಕ.
ತೋರ್ಸ್ಬೇಕು.
ಏ ಅಲ್ಲಿ ನಡ್ರಿ. ಸರಿಯಾ? ಏ ಬೇಡ ಬೇಡ ಬೇಡ, ಅಷ್ಟೇ ಒತ್ತಿಡ್ಕ ಒತ್ತಿಡ್ಕ, ಬಲಿ ಕಡಕ್ ಮಾಡ್ಕೊಬಿಡಮ್ಮ.
ಭಯ ಬಲಿ ಸುತ್ತ ಬಲಿ ಸುತ್ತದ ಬಲಿ ಸುತ್ತ.
ಇಲ್ಲಿ ನೋಡ, ನೀ ಅಷ್ಟೇ ಹಿಡ್ಕ, ನಾ ಹೇಳ್ತೀನಿ ಅಣ್ಣ, ಬಲಿ ಅಷ್ಟೇ ಕಟ್ಟಿ ಹಂಗೆ ಒಯ್ದು ಬಿಡಮ್ಮ.
ಸಾಹೇಬ್ರೆ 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 ಸಾಹೇಬ್ರೆ, ನಮ್ಮ ಜೀಪಿನಾಗ ಹಾಕ್ಬಿಡಮ್ ನಡಿ.
ಆಯ್ತು, ಇಲ್ಲ ನಿಂದ್ರಿ ಒಂದ್ ನಿಮಿಷ,
ಆ ಬಲಿ ಹಾಕ್ ಬಲಿ ಹಾಕ್
ಅಲ್ಲಿ ಹೋಗಿ ಕಟ್ಕೋತೀವಿ ನಡ್ರಿ.
ಬಲಿ ಕಿತ್ತವ್ರ ಹಾಕಿ ಕಿತ್ತೋಕ್ ಹಾಕಿ.
ಇದು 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 ಕಟ್ಕೋಬೇಕು, ಕಾಲ್ ಕಾಲ್ ಕಟ್ಕೋಬೇಕು, ಕಾಲ್ ಬಾಲ ಹೊಡಿತದ.
ಸ್ವಲ್ಪ ಸರಿ.
ಏನ್ ಹೊಡಿ ಅಲ್ರಿ, ಈಗ
ಹೊಡ್ಯಲ್ರಿ, ಏನ್ ಹೊಡ್ಯಲ್ರಿ ಅದ.
ಹಾಂ ಆಯ್ತು, ಇದು ಮಾಡಿಬಿಡು ಸಾಕು.
ಯಾವ್ದು ಹೊಡಿತದ?
ಇಲ್ಲಿ ನೋಡು, ಒಂದ್ ನಿಮಿಷ ಇಲ್ಲಿ ನೋಡ್ರಿ. ಈಗ ಜೀಪ ಬನ್ನಿ, ಅಷ್ಟೇ ಕಟ್ ಕಟ್ಟಿ
ಕೆಳಗ
ಇಲ್ಲ, ನಮ್ಮ ಜೀಪಿನಾಗ ಹಾಕ್ಬಿಡಮ್ಮ ಗವಿ.
ಪಿಕ್ ಕಟ್
ಆಯ್ತು, ಎತ್ಕೊಂಡು ನಡ್ರಿ.
ಕೈ ಬಿಡ್ಬಣ್ಣ.
ಆ ಜೀಪಿನಾಗ ಹಿಂದ್ಗಡೆ ಹಾಕೊಂಬ ನಡ್ರಿ.
ಬಿಡು, ಕೈ ಒತ್ತಿಡ್ಕ ಸ್ವಲ್ಪ ಸರಿತೀರ ಹಿಂದಕ್ಕ. ಏ ನೀವ್ ಯಾಕೆ ತಗೊಂತೀರ, ಕೊಡ್ತೀನಿ ನೋಡಿ, ಸ್ವಲ್ಪ ಸರಿ ಒಳಗ್ರಿ.
ಸ್ವಲ್ಪ ಸರ್
ಒಂದ್ ನಿಮಿಷ ಈ ಕಡೆ ಸರ್, ಇಡು ಇಡು, ನೀ ಎಲ್ಲಿಗೆ ಹೋಗಲ್ಲ ಸರ್.
ಬನ್ನಿ, ಬಾ ಬಾ ಗವಿ ಬಾ.
ಈ ಕಡೆ ಬರ್ರಿ ಅಣ್ಣ, ಈ ಕಡೆ ಬರ್ರಿ, ನೀವು ಈ ಕಡೆ ಬರ್ರಿ ಅಣ್ಣ, ಈ ಕಡೆ ಬರ್ರಿ.
ನೀವು ಬನ್ನಿ, ನೀವು ಬನ್ನಿ.
ಆ ಕಡೆ ಆ ಕಡೆ ಆ ಕಡೆ ಬರ್ರಿ
ಒತ್ತಿಡ್ಕ ಸಾಬಣ್ಣ, ನೀವು ಒತ್ತಿಡ್ಕ, ಅಲ್ಲೇ ಕುಂದ್ರಿ ನೀವು,
ಆಯ್ತು ಆಯ್ತು.
ಸರಿ ನೀವು ಸರಿ ನೀವು ಸರಿ
ಏನಾಗಲ್ಲ. ಈ ಕಡೆ ಸರಿ, ಈ ಕಡೆ ಒಳಗ್ರಿ,
ಈ ಕಡೆ ಬರ್ರಿ.
ಬಾಯಿ ಕಟ್ಟಲ್ಲ ಇದ್ರ
ಏ ಸಾಯ್ತದ ಬಿಡಲ್ಲ, ಸುಮ್ಮನೆ ಲಕ್ಕದ್ರ.
ಸಾಯ್ತದ ಬಾಯಿ ತಟ್ಟಿ.
ಕಟ್ರಿ ಕಟ್ರಿ, ಏನಾಗಲ್ಲ. ಈ ಗಾಡ್ಯಾಗ ಐಕ ಈ ಕಡೆ ಬಾ ಅಣ್ಣ. ಏ ಸಾ ಚಂದ್ರಪ್ಪ ಈ ಕಡೆ ಬಾ.
ಈ ಕಡೆ ಇದ್ದವರೆಲ್ಲ ಆ ಕಡೆ ಬರ್ರಿ, ಇನ್ನ ಹಿಂದಲ್ಲ ಇನ್ನ
ಅದು ಕ್ಯಾ ಕ್ಯಾರಿ ಬ್ಯಾಗ್ ಎಲ್ಲದ?
ಈ ಕಡೆ ಬನ್ನಿ ಎಲ್ಲರೂ.
ನೀವು ಓಳಾತ್ರಿ ಹಿಂದಕ್ಕ, ಹಿಂದಕ್ಕೆ ಸರಿ, ಇನ್ನ ಅಲ್ಲಿ ನೋಡ್ರಿ.
ಕ್ಯಾರಿ ಬ್ಯಾಗಲ್ಲಿ
ಇವಾಗ ಸಾಬಣ್ಣ ಎಲ್ಲೇನು ಚಂದ್ರಪ್ಪ, ಈಗ ಅದು ಮಾಹಿತಿ ತಿಳಿದ ತಕ್ಷಣ ಮಾಹಿತಿ ತಿಳಿಸ್ಯಾನ. ಮಾಹಿತಿ ತಿಳಿಸಿ ಮ್ಯಾಗ ಅರಣ್ಯ ಇಲಾಖೆ ಎಲ್ಲ ಅಧಿಕಾರಿಗಳು ಬಂದಾರ. ಅಲ್ಲಿ ಇದು ಸಣ್ಣದಿರಲ್ಲ ಅಂತ ಏನು ಅನಾಹುತ ಆಗಿಲ್ಲ. ಇವತ್ತು ಏನು ಅನಾಹುತ ಆಗಿತ್ತು ಅಂದ್ರೆ ನಾವು ಇದಕ್ಕಿಂತ ಹತ್ತು ಹಳ್ಳಿ ಮಂದಿ ಸೇರ್ತಿದ್ವಿ, ಆಗಿಲ್ಲ. ಅದೇ ದೊಡ್ಡ ವಿಷಯನ. ಸ್ವಲ್ಪ ಇಂಥ ಬಂದರಿಗೆ ಸಹಕಾರ ಮಾಡ್ತಂತ ಕಲಿಬೇಕು. ಏನೇನೋ ಮಾತಾಡ್ತಕ್ಕಲ್ಲ, ಊರ್ ತನ ಒಬ್ರು ಅಧಿಕಾರಿ ಬಂದಿರೋದ್ರೆ ಅವ್ರಿಗೆ ನಾವು ಸ್ಪಂದಿಸ್ಬೇಕು. ಯಾಕಂದ್ರೆ ನಾಳೆಗೆ ನಾವು ಹೋಗಿಡ್ಕಂದ್ರೆ ಹುಡ್ಕ ಏನನ್ನ ಆಗಿತ್ತಂದ್ರೆ ನಾಳೆಗೆ ಯಾರಾದ್ರು ಅವರು ಹೊಣೆಗಾರ ಆಗ್ತಾರ, ಎದುರಿಗಿದ್ದಕ್ಕೆ ಮಾಡ್ಯಾರಂತ ಗೊತ್ತಾಯ್ತಾ? ಆಗ್ಬಾರ್ದು. ಈಗ ಅದ್ರ ಸಲುವಾಗಿ ನಾವು ಸರ್ ಈಗ ಚಂದ್ರಪ್ಪ ಸನ್ಮಾನ ಮಾಡ್ತಾ ಇದೀವಿ. ಯಾಕಂದ್ರೆ ಇದು ಒಳ್ಳೆ ವಿಷಯ, ತಂದು ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ ತಂದ ನೀವು ತಕ್ಷಣ ನಮ್ಗೆ ಫೋನಿಗೆ ಸ್ಪಂದಿಸಿ ಬಂದ್ರಿ, ನಮ್ಗೆ ಸಂತೋಷ. ಇದು ಏನದ ಇನ್ನ ಇದ್ದು ಅಂದ್ರೆ ಏನೋ ಪತ್ತೆ ಹಚ್ಲಕತ್ತಂದ್ರೆ ದಯವಿಟ್ಟು ಅದನ್ನು ಪತ್ತೆ ಹಚ್ಚ್ರಿ.
ನೋಡೋಣ, ಖಂಡಿತ.
ಮುಂದೆ ಇಲ್ಲಿ ಏನದ ಈ ರೈತರು ಏನದ ಹೊಲ್ದಾಗಿದ್ದು ಆಡು ಪ್ರತಿಯೊಬ್ಬರು ಆಡು ಸಾಕ್ಲಾಕತ್ತಾರ, ಓತ್ ಮರಿ ಕುರಿಗಳು ಸಾಕ್ತಾರ.
ಹೌದೌದು.
ನೀರು ಕುಡ್ಲಕ್ ಹೋಗಿ ಏನು ಅನಾಹುತ ಆಗ್ಬಾರ್ದು ಅಷ್ಟೇ ನನ್ನ ಅನಿಸಿಕೆ. ನೀವು ಆ ಟೈಪ್ ಮಾಡಿಕೊಡ್ಬೇಕು.
ಬಾ ಅಣ್ಣ, ಬಾ ಬಾ.
ಇನ್ನು ಆ ಒಂದು ಇನ್ನ ಅವನ ಪಿಚ್ಚಕ್ಕೆ ಏನು ಈಚಕ್ಕೆ ಹೋದ ಇನ್ನು ಅವಂತನ ಇದೇನು ಮಳೆ ಬಂದು
ಇನ್ನಾವ್ರಿ.
ನೋಡೋಣ, ಹಂಗೇನೋ ಇದ್ರೆ ಇನ್ಫಾರ್ಮೇಶನ್ ಕೊಡ್ರಿ, ನಾವು ಸ್ವಲ್ಪ ಟ್ಯಾಕಲ್ ಮಾಡ್ತೀವಿ.
ಸಣ್ಣ ಸಣ್ಣದಿರ್ಬೋದು, ದೊಡ್ಡದಿದ್ರನ ಇಲ್ಲಿ ನೋಡ್ರಿ ಇದು ಎಷ್ಟು ಗಟ್ಟಿ ಅದ. ಹಿಂಗ್ ತಿರುಗಿ ಹೊಡಿತಂತಂದ್ರೆ ಇಲ್ಲಿ ನೋಡ್ರಿ ಎಷ್ಟು ಗಟ್ಟಿ ಅದ ನೋಡ್ರಿ, ದೊಡ್ಡದು ಸಣ್ಣದದ ಹೊಡಿತಂದ್ರೆ ಅವಾಗ ಏನ್ ಆದಾಗ ನೀವ್ ಯಾರು ಇರಲ್ಲ.
ಹಾ ರೀ.
ಅವಾಗ ಪೊಲೀಸರು ಜೀಪ್ ಬಂದಾಗ ಎಲ್ಲರೂ ಹೋಗಿ ಕೇಸಿ ಹೊಲ್ದಾಗ ಮಕ್ಕಂದಿರ್ತೀವಿ. ಆ ಇವ್ರು ಅದಾತ ಅಧಿಕಾರಿಗಳು ಹಂಗ್ ಮಾಡ್ತಾರಂತ ಆಗ್ಬಾರ್ದು.
ಆಯ್ತು ಅಣ್ಣ, ಸತ್ತಂದ ಬಿಡು.
ಇದು ಸಾಹೇಬ್ರ ಸಾಹೇಬ್ರ ಕಡೆ ಮಾಡ್ತಾನೆ ಈಚಕ್ ನೀವು ಮಾಡ್ರಿ ಸರ್.
ಹಂಗೆ ಚೀಲ
ಇಲ್ಲ ಇಲ್ಲ, ನಿಮ್ದು ನಿಮ್ಮ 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 ಸಹಕಾರ ಇವನಿಗಿರ್ಲಿ.
ಸ್ವಾಮಿ ನೀವು ಹೋಗ್ರಿ.
ಯಾಕಂದ್ರೆ ನಾಳೆಗೆ ಏನ್ ಆದಾಗ
ಶಾಲ್ ಕೊಡು, ಶಾಲ್ ಕೊಡು.
ನೀವು ಮಾಡ್ರಿ. ಈಗ ನೀವು ಸಿಗದೆ ಅಪರೂಪ ಸರ್, ಮತ್ತೆ ಯಾವ ಟ್ರಾನ್ಸ್ಫರ್ ಆಗೋತ್ರಿ ಮುಂದೆ, ಅದ್ರ ಇರೋತನ ಮಾಡ್ಬೇಕು.
ಸಾಕು ಬೇಡ್ರಿ.
ನೀವ್ ಹಾಕ್ರಣ, ನಾವು ದಿನ ಇವ್ರ ಸಂಗಟ ಇರ್ತೀವಿ, ರೈತರ ಸಂಗಟ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನೀವು ಆ ಕಡೆ ನೀವೇ ತೆಗಿಲಾದ್ರೆ ಎಲ್ಲರೂ ಟಿವಿ ಆಗಿಬಿಟ್ರಿ ನಮ್ಗೆ. ಈ ಕಡೆ ಬರ್ರಿ,
ಹಿಂದೋರಪ್ಪ ಎಲ್ಲಾರು, ಹಿಂದೋರಿ ಎಲ್ಲಾರು, ಚಲೋ ಬರ್ತದ ಫೋಟೋ.
ಇಲ್ಲಿ ಬರ್ರಿ ಅಮ್ಮ, ನೀವು ಸ್ವಲ್ಪ ಬಿಡ್ರಿ ಅವ್ರಿಗೆ ದಾರಿ ಬಿಡ್ರಿ.
ಹಿಂದಕ್ಕೆ ಸರಿ ರೀ.
ಹೋಗ್ರಿ ನೀವು, ನಾ ಕಳಿಸ್ತೀನಿ.
ಇವಾಗ ಚಂದ್ರಪ್ಪಗ ಏನದ ಮಾಹಿತಿ ತಿಳಿಸೋದಕ್ಕ ಕೆಲವೊಬ್ರು ಏನ್ ಮಾಡ್ತಾರ, ಹೋಗ್ಲಿ ಬಿಡು ಅಂತ ಅಂತಾರ. ಹಂಗಾಗಿ ಮಾಹಿತಿ ತಿಳಿಸೋದು ಇಂಪಾರ್ಟೆಂಟ್. ಇಲಾಖೆ ಗಮನಕ್ಕೆ ತಂದ
ಹಿಂದೆ ಹೋಗ್ರಿ ಹೇಳ್ತೀನಿ.
ಒಂದ್ ಇಪ್ಪತ್ತು ಕೆಜಿ ಅದಲ್ಲ.
ಆ ಕಡೆ ಹೋಗ್ಬೇಡ್ರಿ, ಈ ಕಡೆ ಬರ್ರಿ.
ಇವಾಗ ಅಲ್ಲಿ ತಡ್ರಿ, ಯಾಕೆ ಸ್ವಲ್ಪ ಎಲ್ಲಿ ಹೊಂಟ್ರಿ? ಯಾಕ ಆ ಬರ್ತಾರ ಅದ್ರೊಳಗೆ ವ್ಯಾನ್ಯಾಗ ಹಾಕ್ಬೇಕು.
ಸಣ್ಣದದ.
ಲೆದರ್ ಲೆದರ್ ಹಚ್ಚಿದಂಗ ಆತ ಕೈಗೆ ಲೆದರ್.
ಮುಂಜಾನೆ ನಿಮ್ಗೆ ಫೋನ್ ಹಚ್ಚಿ ಮತ್ತೆ ಚಂದಿಲ್ಲ ಇದ್ರ ಸಲಕ.
ಏಳು ಗಂಟೆಗೆ ಹೋಗ್ ಫೋನ್ ಇಲ್ಲ ಅಂದ್ರೆ ಅದ್ರೊಳಗ ಸಿಗೆ ಬೀಳ್ತ ಅಣ್ಣ, ಯಾಕಡೆ ಹೋಲಾರ ಎಷ್ಟು ಮಂದಿ ಬಂಡಿ ಹೋಯ್ತು. ಶೆಟ್ಟೆ ಹೊರಗೆ.
ಹಂಗ್ ಬಿಡ್ತದ ಅಂದ.
ನೀವು ಬಂದ್ ನೋಡಿ ಅಂದ್ರೆ ವಂಚಿತ ಅದ್ರಿ ನೀವು.
ಎಲ್ಲಿ?
ಎದ್ರವಲ್ಲ ಯಾರ? ನಾವೆಲ್ಲಿ ಹೋಗಿಲ್ಲ ಬಂದಾರ ಹೋಗಿ.
ಅದನ್ನೇನು ಮಾಡ್ತೀನಿ?
ಹೇಳಿ ಬಿಡ್ರಲ್ಲ.
ನಿಂದ್ರ, ನಾನು ಒಂದು ವಿಡಿಯೋ ಮಾಡ್ಕೆ ಫಸ್ಟ್.
ಇದ್ದಾವ ನನ್ನ ಕೈಯಾಗ ಎರಡು ಕಾಲು.
ನಿಂದ್ರ ಮಾಮ, ಹಾಕ್ಬೇಡ.
ನನ್ನ ಕಾಲಾಗ ಎರಡು ಕಾಲ ನೋಡ್ರಿ.
ಇಲ್ಲ ನೋಡ್ ನೋಡ್ರಿ, ಅವ್ರು ಈಗ ಸಿಗದೆ ಅಪರೂಪ ಅಲ್ಲ ಇದು. ಈ
ಹೌದ್ರ?
ನೋಡ್ಲ ಅಂತ ನೋಡ್ ತೆಳಗ.
ಕೋಳಿ ಕೋಳಿ ಪೀಡೆ ಆದ್ರೆ ಕೋಳಿ ಪೀಡೆ ಆದ್ರೆ ಯಾರು ನೋಡ್ತಿಲ್ಲ.
ಹೊರಡೆ ವಾಲ್ಗ ಓಡ್ ಓಡಪ್ಪ.
ಎಲ್ಲಿ ಹೋದ ಆಯ್ತಾ?
ಆಯ್ತಾ ಈಗ?
ಈಗ ಎಲ್ಲಿ ಹೋಗ್ತ ಸುಡುಗಾಡ್ದಾಗ ಹೋತ ನಾನು.
ನೋಡ್ರಪ್ಪ ಬೇಕಾದಂಗೆ.
ಕಣ್ಮಗ ಸರಿ,
ಸಾಕ್ ಸಾಕ್, ಒಳಗ.
ಸಾಕ್ ಬಿಡು, ಸಾಕ್ ನೆದ್ರ ಆಗ್ತದ ಒಳಗಾಕ್ರಿ.
ಸೀಟ್ರಿ ಸೀಟ್ರಿ ಫೋಲ್ಡ್ ಮಾಡ್ರಿ.
ಉಗುರು ನೋಡ್ರಿ. ಅದ್ರ ಮೀ ಕಲರ್ ಯಾವಲ್ಲ.
ಇಲ್ಲ, ಅದೆಲ್ಲ ಒದ್ದಾಡಿ ಹೈರಾಣ ಆಗೈತೆ. ಚೀಲ ಮಾರಿ ಮಾರಿಗೆ ಏರ್ಸ್ಬಿಡವ, ಮಾರಿಗೆ ಏರ್ಸಿ.
ಚೀಲ ಬೇಡ, ಚೀಲ ಬೇಡ.
ಏ ಇಲ್ಲ ಇಲ್ಲ, ಮಾಡ ಅವ್ರು.
ಚೀಲಕ್ಕಾದ್ರ ಉಸಿರಾಡಲ್ರಿ ಒಳಗ.
ಚೀಲದಾಗ ಹಾಕಿ ಹಾಕ ಮಾಯಣ.
ಇಲ್ಲ, ಮಾರಿ ಒಂದು ಏರಿಸ್ಬಿಡ್ರಲ್ಲ ಹಿಂಗ. ಮಾರಿ ಒಂದು ಏರಿಸ್ಬಿಡು. ಅದ ಹಂಗಿರ್ಲಿ, ಹಂಗಿರ್ಲಿ, ಅವ ಹಂಗಿರ್ಲಿ. ಮಾರಿ ಏರ್ಸ್ ಮಾರಿ ಏರಿಸ್ಬಿಡು, ಮಾರಿ ಏರಿಸ್ಬಿಡು. ಹಾ.
ಹಂಗೆ ಎಡಕ.
ಅಷ್ಟೇ, ಅಷ್ಟೇ.
ತಳಗ್ ತಳಗ್ ಎಡಕ.
ಆಯ್ತು, ಸರಿ, ಇಲ್ಲಿ ಇಟ್ಬಿಡ್ರಿ, ನಡಿ.
ಇಲ್ಲ, ಇದ್ರಾಗ ಉಸಿರಾಡ್ತದ.
ಅದೇ ಒದ್ದಾಡ್ ಬೇಕಿಲ್ಲ, ಒದ್ದಾಡ್ರ ಗೆತ್ಲೋದು.
ಅದೇ ಯಾರು ಉಸಿರುಗಟ್ಟಾದ ಅಂತ ನಾನು. ಆಗಲ್ಲ. ಬಾರಿ ಗಿಚ್ಚಿ.
ಎಂದ್ರ ಕೆಷ್ಟ ಹಾಕಿ ಬಿಡ ಮ್ಯಾಲ ಸೀಟ್ ಮ್ಯಾಲ. ಹಾ, ಅದೇ ತೆಗಿರ, ಅದು ತೆಗಿಯದು ನೋಡ್ರಿ.
ಇಲ್ಲಿ ಎಡಿಗಿಮದ್ರಿ ಗ್ರಾಮದಲ್ಲಿ ಕೆರೆ ಒಳಗಡೆ ಮೊಸಳೆನ ಹಿಡ್ದಿದ್ದೀವಿ.
ಹ್ಞೂ.
ನಮ್ಮ ಉಮೇಶ್ ಅಣ್ಣವ್ರಿಗೆ ಕರೆದಿದ್ದು ಬೆಳಗ್ಗೆ ಅದು ನೋಡಿಬಿಟ್ಟು ಬೆಳಗ್ಗೆನೇ ಫೋನ್ ಹಚ್ಚಿದ್ದೀವಿ.
ಹಾಂ.
ಅವರು ಡಿಪಾರ್ಟ್ಮೆಂಟ್ದವ್ರಿಗೆ ಕರೆಸಿಬಿಟ್ಟು ಅವ್ರಿಗೆ ಏನು ತೊಂದರೆ ಇರ್ಲಾರ್ದಂಗೆ, ಯಾರಿಗೆ ಏನು ತೊಂದರೆ ಇರ್ಲಾರ್ದಂಗೆ ಹಿಡ್ದು ಉಮೇಶ್ ಅಣ್ಣವ್ರು ಸಪೋರ್ಟ್ ಮಾಡಿದಾರೆ ನಮ್ಗೆ.
ಹ್ಞೂ. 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 ಹ್ಞೂ.
ಸಪೋರ್ಟ್ ಮಾಡಿದ ಅದಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ದವ್ರು ಸೇರಿಸಿ ಹಿಡಿದು ಕೊಟ್ಟಿದ್ದೀವಿ.
ಹಾಂ.
ಕೊಟ್ಟ ಮ್ಯಾಲೆ ಈಗ ತೊಗೊಂಡು ಒಯ್ದಿದ್ದಾರೆ.
ಅದಕ್ಕೆ ಏನು ಮಾಡ್ಲಾರಂಗೆ ಸ್ಥಳಾಂತರ ಮಾಡಿರಿ.
ಏನು ಮಾಡ್ಲಾರ್ದಂಗೆ ಸ್ಥಳಾಂತರ ಮಾಡಿದ್ದೀವಿ.
ಇದು ಎಡಿಮೆತ್ರಿ.
ಎಡಿಗೆ ಮದ್ರಿ.
ಹಾಂ, ನಿಮ್ಮ ಹೆಸ್ರು ರೀ?
ನಮ್ಮ ಹೆಸರು ಹುಸೇನ್ ಖಾನ್ ಅಂತ ರೀ.
ಆಯ್ತು.